ಎಲ್ರಿಗೂ ನಮಸ್ಕಾರ. ದಯವಿಟ್ಟು ದಯವಿಟ್ಟು ಗಮನಿಸಿ. ನಾವೆಲ್ಲ ಇವತ್ತು ಸಹಕಾರಿ ಕರಾಳ ದಿನವನ್ನು ಆಚರಿಸೋದಕ್ಕೆ TSS ನ ಈ ಆವಾರದಲ್ಲಿ ಸೇರಿದ್ವಿ. ಸಹಕಾರಿ ಬಂಧುಗಳು, ಆಸಕ್ತರು, ಅಭಿಮಾನಿಗಳು, ಷೇರು ಸದಸ್ಯರು ಎಲ್ಲ ಇಲ್ಲಿ ಜಮಾಯಿಸಿದ್ದಾರೆ. ನಮ್ಗೆ ಗೊತ್ತಿದೆ ನಾವಿನ್ನೇನು ಜಾಥಾ ಹೊರಡಬೇಕು ಅಂತ. ಒಂದು ಸಣ್ಣ ಬದಲಾವಣೆ ಆಗಿದೆ. ಎಲ್ಲರ ಮುಖದಲ್ಲೂ ನಗು ಕಂಡ್ರೆ ಅದರ ಅರ್ಥ ಅನೇಕರಿಗೆ ಗೊತ್ತಾಗಿರ್ಬೇಕು. ನಮ್ಮ ಅಧ್ಯಕ್ಷರು ಈಗಾಗಲೇ ಬದಲಾದ ನಿರ್ಣಯಗಳಿಂದಾಗಿ ಅಧಿಕಾರ ಸ್ವೀಕರಿಸಿದ್ದಾರೆ. ಅವ್ರಿಗೆ ಬರ್ತಾರೆ. ದಯವಿಟ್ಟು ಗಮನಿಸಿ, ಈ ಜಾಥಾ ಇದೇ ಇಲ್ಲ ಅಂತ ಕೇಳಿದ್ರು. ಇದು ಜಾಗೃತಿ ಜಾಥಾ, ಇದು ಸಹಕಾರ ಜಾಗೃತಿ ಅಂತ ನಾವೇನು ಕೊಳಗಿ ಮೀಸಲು ಹೇಳಿದ್ವಿ, ಅದೇ ಮುಂದುವರಿದ ಭಾಗವಾಗಿ ಇದು ಜಾಗೃತಿ ಜಾಥವಾಗಿ ಇದು ಪರಿವರ್ತನೆಗೊಳ್ತದೆ. ಈ ಉಳಿದ ವಿವರಗಳನ್ನು ಅವರು ಕೊಡ್ತಾರೆ. ಅಧ್ಯಕ್ಷರು ಕೇವಲ 10 ನಿಮಿಷದಲ್ಲಿ ಇಲ್ಲಿ ಬರ್ತಾರೆ. ಗೆಲ್ಗೆ.
ಸಹಕಾರಂ ಸಹಕಾರಂ.
ಜಿಲ್ಲೆಯ ಸಹಕಾರಿ ಸಂಘಗಳ ಸದಸ್ಯರು ಮತ್ತು ಕೃಷಿಕರು ಸಲ್ಲಿಸುವ ಮನವಿ ಪತ್ರ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಸನ್ಮಾನ್ಯರೇ, ವಿಷಯ TSS ಸಂಸ್ಥೆಗೆ ನೂತನವಾಗಿ ಆಯ್ಕೆಯಾದ ಆಡಳಿತ ಮಂಡಳಿಯನ್ನ ರದ್ದುಪಡಿಸಿ ಉಪನಿಬಂಧಕರು ಆಡಳಿತಾಧಿಕಾರಿಯನ್ನ ನೇಮಿಸಿದ್ದನ್ನು ವಿರೋಧಿಸಿ ಚುನಾಯಿತ ಮಂಡಳಿಗೆ ಪುನಃ ಅಧಿಕಾರ ನೀಡಿ ಸದಸ್ಯರಿಗೆ ಉಂಟಾದ ಆತಂಕವನ್ನು ದೂರ ಮಾಡಬೇಕಾಗಿ ವಿನಂತಿ. 100 ವರ್ಷ ಇತಿಹಾಸವುಳ್ಳ TSS ಸಂಸ್ಥೆ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿದೆ. ಅಡಿಕೆ ಬೆಳೆಗಾರರ ಜೀವನಾಡಿ ಸಂಸ್ಥೆ 44,000ಕ್ಕೂ ಹೆಚ್ಚು ಸದಸ್ಯರನ್ನು ಹೊಂದಿದೆ. ಅಂದಾಜು 1,001 ಕೋಟಿ ಅಷ್ಟು ದುಡಿಯುವ ಬಂಡವಾಳವಿದೆ. ಈ ಹಿಂದಿನ ಆಡಳಿತ ಮಂಡಳಿಯ ಅವಧಿಯಲ್ಲಿ ನಡೆಯುತ್ತಿದ್ದ ಅವ್ಯವಹಾರದ ಬಗ್ಗೆ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಪ್ರಶ್ನೋತ್ತರಗಳಿಗೆ ಅವಕಾಶ ನೀಡದೆ ಸಂಸ್ಥೆಯ ಅಭಿವೃದ್ಧಿ ದಿಶೆಯಲ್ಲಿ ಷೇರು ಸದಸ್ಯರ ನ್ಯಾಯಯುತವಾದಂತಹ ಹೇಳಿಕೆಗಳಿಗೆ ಮಾನ್ಯತೆ ನೀಡದೆ ಷೇರು ಸದಸ್ಯರನ್ನ ಕಡೆಗಣಿಸಿ ಹಿಂದಿನ ಆಡಳಿತ ಕಮಿಟಿಯ ಅವಧಿಯಲ್ಲಿ ಅನೇಕ ಅವ್ಯವಹಾರಗಳು ನಡೆದು ಕೋಟಿ ಕೋಟಿ ಹಣ ಲೂಟಿಯಾಗುವುದನ್ನು ತಡೆಗಟ್ಟಲು ಷೇರು ಸದಸ್ಯರು ಪ್ರಯತ್ನಿಸಿ ಅಸಹಾಯಕರಾಗಬೇಕಾಯಿತು. ಇದಕ್ಕೆ ಸಂಸ್ಥೆ ಷೇರು ಸದಸ್ಯರನ್ನ ಜಾಗೃತಗೊಳಿಸಿ ನಿಜವಾದ ಸಹಕಾರ ತತ್ವದ ಕುರಿತು ಅರಿವು ಮೂಡಿಸುವ ಪ್ರಯತ್ನವನ್ನ ಮಾಡಲಾಯಿತು. ಆಗ ಮುಂಬರುವ ಚುನಾವಣೆಯಲ್ಲಿ ಇದಕ್ಕೆ ಸೂಕ್ತ ಪರಿಹಾರ ಕಂಡುಕೊಳ್ಳಬೇಕೆಂದು ಮನಗಂಡು ಸಂಘಟಿತ ಹೋರಾಟ ಮಾಡಿ ಸಂಸ್ಥೆಯ ಇತಿಹಾಸದಲ್ಲೇ ಅತ್ಯಂತ ತುರುಸಿನ ಚುನಾವಣೆ ನಡೆಯಿತು. ಚುನಾವಣಾ ಪ್ರಾಧಿಕಾರದಿಂದ ನೇಮಕವಾದಂತಹ ಚುನಾವಣಾ ಅಧಿಕಾರಿ ದಿನಾಂಕ 20/8/2023ರಂದು ಆಡಳಿತ ಮಂಡಳಿ ಚುನಾವಣೆಯನ್ನು ನಡೆಸಿತು. ಈ ಚುನಾವಣೆಯಲ್ಲಿ 15 ಸ್ಥಾನಗಳಿಗೆ 30 ಸದಸ್ಯರು ಚುನಾವಣೆ ಸ್ಪರ್ಧೆ ಮಾಡಿದ್ರು. ಶ್ರೀ ಗೋಪಾಲಕೃಷ್ಣ ವೈದ್ಯ ಮತ್ತಿಘಟ್ಟ ಇವರ ನೇತೃತ್ವದಲ್ಲಿ 14 ಜನ ಆಯ್ಕೆಯಾದರು. ವಿರುದ್ಧ ಟೀಮಿನ ಕೇವಲ ಒಬ್ಬರು 4 ಮತದ ಅಂತರದಿಂದ ಆಯ್ಕೆಯಾಗಿದ್ದು ಹಿಂದಿನ ಆಡಳಿತ ಕಮಿಟಿ ಮತ್ತು ಪ್ರಧಾನ ವ್ಯವಸ್ಥಾಪಕರಿಗೆ ಭ್ರಮ ನಿರಸನಕ್ಕೆ ಕಾರಣ ಆಯಿತು. ನಂತರ ಚುನಾವಣಾಧಿಕಾರಿಗಳು ನಿಯಮಾನುಸಾರ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿ ಶ್ರೀ ಗೋಪಾಲಕೃಷ್ಣ ವೈದ್ಯ ಮತ್ತಿಘಟ್ಟನ ಅಧ್ಯಕ್ಷರಾಗಿಯೂ ಮಹಾಬಲೇಶ್ವರ ಭಟ್ ತೋಟಿಮನೆಯವರನ್ನು ಉಪಾಧ್ಯಕ್ಷರಾಗೂ ಅಧಿಕಾರ ಸ್ವೀಕರಿಸಿ 8 ತಿಂಗಳ ಕಾಲ ಒಳ್ಳೆಯ ರೀತಿಯ ಸಮರ್ಥವಾದ ಆಡಳಿತ ನಡೆಸ್ತಾ ಬಂದಿದ್ದನ್ನು ಸದಸ್ಯರು ಮನಗಂಡಿದ್ದಾರೆ. ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಗೋಪಾಲಕೃಷ್ಣ ವೈದ್ಯರು ಸಹಕಾರಿ ಕಾನೂನಿನಂತೆ ಸಹಕಾರದ ಅನುಮತಿಯ ಮೇರೆಗೆ ಆಡಿಟ್ ಮಾಡಿಸಿ ಅದರ ವರದಿಯಂತೆ ಅವ್ಯವಹಾರ ಎಸಗಿದ ಹಿಂದಿನ ವ್ಯವಸ್ಥಾಪಕ ಶ್ರೀ ರವೀಶ್ ಹೆಗಡೆ ಮತ್ತು ಕಾರ್ಯಾಧ್ಯಕ್ಷರಾದ ಶ್ರೀ ರಾಮಕೃಷ್ಣ ಹೆಗಡೆ ಹಾಗೂ ಕೆಲವರ ಮೇಲೆ ಸಿವಿಲ್ ಹಾಗೂ ಕ್ರಿಮಿನಲ್ ಕೇಸುಗಳನ್ನು ಕಾಯ್ದೆಯ ಸಲಹೆಗಾರರ ಮಾರ್ಗದರ್ಶನದಲ್ಲಿ ದಾಖಲಿಸುವ ಕಾರ್ಯ ನಡೆದಿದೆ. ಇದರಿಂದ ಆತಂಕ ಹಾಗೂ ಭಯಕ್ಕೊಳಗಾಗಿ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಲು ಈಗ ಅಸ್ತಿತ್ವದಲ್ಲಿರುವ ಆಡಳಿತ ಮಂಡಳಿಯ ಆಯ್ಕೆಯನ್ನ ರದ್ದುಗೊಳಿಸುವ ಕಾರ್ಯ ನಡೆದಿದೆ. ಎಲ್ಲ ಶಕ್ತಿಗಳನ್ನ ಉಪಯೋಗಿಸಿ ಅಧಿಕಾರಿಗಳಿಗೆ ಆಸೆ ಆಮಿಷಗಳನ್ನ ಒತ್ತಡಗಳನ್ನ ಉಂಟು ಮಾಡಿ ಸಂಸ್ಥೆಯ ಇತಿಹಾಸದಲ್ಲಿ ಮೊದಲ ಬಾರಿಗೆ ಸರ್ಕಾರದ ಪ್ರಮುಖ ಸ್ಥಾನವನ್ನು ಅಲಂಕರಿಸಿದ ವ್ಯಕ್ತಿಗಳಿಗೆ ಹೆಸರಿಗೆ ಮಸಿಬಳಿಯುವ ಪ್ರಯತ್ನ ನಡೆದಿದೆ. ಕಾಣದ ಕೈಗಳ ಕೈವಾಡದಿಂದ ಇದು ನಡೆದಿದೆ. ಪ್ರಜಾಸತ್ತಾತ್ಮಕವಾದಂತಹ ಆಯ್ಕೆಯಾದ ಆಡಳಿತ ಮಂಡಳಿಯನ್ನ ಕಾನೂನು ಬಾಹಿರವಾಗಿ ರದ್ದು ಮಾಡಿರುವುದು ರೈತ ಸಂಸ್ಥೆಗೆ ಮಾಡಿದ ಘೋರ ಅನ್ಯಾಯವಾಗಿದೆ. ಈ ಹಿನ್ನೆಲೆಯಲ್ಲಿ ಸಹಕಾರ ಕ್ಷೇತ್ರದ ಸದಸ್ಯರು ಅಭಿಮಾನಿಗಳಾದ ತಾವು ಇಂದು ರೈತರ ಸಂಸ್ಥೆಗೆ ಕೊಡಲಿಯೇಟು ನೀಡುವ ಸರ್ಕಾರದ ಕ್ರಮವನ್ನು ತೀವ್ರವಾಗಿ ಖಂಡಿಸುತ್ತಾ ಇದ್ದೇವೆ. ಈ ಹಿನ್ನೆಲೆಯಲ್ಲಿ ಸಹಕಾರಿ ಕರಾಳ ದಿನವನ್ನು ಆಚರಿಸಿ ಪ್ರಜಾಸತ್ತಾತ್ಮಕವಾಗಿ ಶಾಂತಿಯುತ ಪ್ರತಿಭಟನೆ ಮಾಡುತ್ತಿದ್ದೇವೆ. TSS ಸಂಸ್ಥೆಯಲ್ಲಿ 45,000ಕ್ಕೂ ರೈತ ಕುಟುಂಬಗಳು ವ್ಯವಹಾರ ಮಾಡುತ್ತಿದ್ದಾರೆ. ಈಗ ಅವರಿಗೆಲ್ಲ ಹಣಕಾಸಿನ ವ್ಯವಹಾರದಲ್ಲಿ ತುಂಬಾ ಗೊಂದಲ ಉಂಟಾಗಿದೆ. ರೈತರಿಗೆ ಹಿಂದಿನ ಸುಲಲಿತ ವ್ಯವಹಾರವನ್ನು ಮಾಡಲು ಆತಂಕ ಉಂಟಾಗಿದೆ. ಗೌರವಯುತ ಜೀವನ ನಡೆಸಲು ಹಣಕಾಸಿನ ವ್ಯವಹಾರ ಅತಿ ಮುಖ್ಯವಾಗಿದ್ದು, ಕೇವಲ ಸಂಸ್ಥೆಯನ್ನೇ ಅವಲಂಬಿಸಿ ಬಂದವರು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿದ್ದಾರೆ. ಸಂಸಾರದಲ್ಲಿನ ಹಣಕಾಸಿನ ಮುಗ್ಗಟ್ಟಿಗೆ ಒಳಗಾಗಿ ಅಸಹಾಯಕರಾಗಿ ಆತ್ಮಹತ್ಯೆಯಂತಹ ದುಷ್ಕರ್ಮಗಳಿಗೆ ಬಲಿಯಾಗುವ ಸಾಧ್ಯತೆ ಕೂಡ ಇದೆ. ಇದೇ ಮಾದರಿಯ ಹಸ್ತಕ್ಷೇಪ ಇಡೀ ರಾಜ್ಯದ ಇತರ ಸಂಘಗಳು ಆಗುವಂತಹ ಒಂದು ಅಪಾಯವನ್ನು ಅಲ್ಲಗಳೆಯುವಂತಿಲ್ಲ. ಈ ಎಲ್ಲ ಮೇಲಿನ ಎಲ್ಲ ವಿಷಯಗಳನ್ನು ಗಂಭೀರವಾಗಿ ಪರಿಗಣಿಸಿ ರೈತರು ಕಟ್ಟಿದ ಸಂಸ್ಥೆಯ ಆಡಳಿತ ರೈತರ ಪರಕ್ಕೆ ಕೈಗೆ ನೀಡಿ ಸಹಕಾರ ಕ್ಷೇತ್ರಕ್ಕೆ ಯಾವುದೇ ರಾಜಕೀಯ ಶಕ್ತಿ ಕೈಗೂಡಿಸದಂತೆ ತಾವು ಮುತುವರ್ಜಿ ವಹಿಸಿ ರೈತರ ಪರವಾಗಿ ನಿಂತು ಆಡಳಿತಾಧಿಕಾರಿಯನ್ನು ಹಿಂದೆ ಪಡೆದು ಷೇರು ಸದಸ್ಯರು ಆಯ್ಕೆ ಮಾಡಿದ್ದ ಅಧಿಕಾರವನ್ನು ನೀಡಬೇಕು, ಮಂಡಳಿಗೆ ನೀಡಬೇಕು ಮತ್ತು ಎಂದಿನಂತೆ ಸದಸ್ಯರಿಗೆ ನಿರಾತಂಕವಾಗಿ ವ್ಯವಹಾರ ಮಾಡಲು ನಡೆಸಲು ಶೀಘ್ರವಾಗಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಕಳಕಳಿಯಿಂದ ವಿನಂತಿಸಿಕೊಳ್ತಾ ಇದ್ದಾರೆ. 27ನೇ ತಾರೀಕು TSS Uttara Kannada ಎಲ್ಲ ಸಹಕಾರ. ಈಗ ಇದು ನಾವು ಈ ಆರ್ಡರ್ ಬರೋಕ್ಕಿಂತ ಪೂರ್ವದಲ್ಲಿ ಮಾಡಿರೋದ್ರಿಂದ ಆ ಥರ ವರ್ಡಿಂಗ್ ಇದೆ. ಇದಕ್ಕೆ ಸಾವಿರಾರು ಜನ ನಮ್ಮಲ್ಲಿ ಇವರು ಸಹಿಯನ್ನ ಮಾಡಿದ್ದಾರೆ. ಮಾನ್ಯ ಸದಸ್ಯರು.
ನಾವಿನ್ನೇನು ಜಾಥಾ ಹೊರಡಬೇಕು ಅಂತ ಒಂದು ಸಣ್ಣ ಬದಲಾವಣೆ ಆಗಿದೆ. ಎಲ್ಲರ ಮುಖದಲ್ಲೂ ನಗು ಕಂಡ್ರೆ ಅದರ ಅರ್ಥ ಅನೇಕರಿಗೆ ಗೊತ್ತಾಗಿರ್ಬೇಕು. ನಮ್ಮ ಅಧ್ಯಕ್ಷರು ಈಗಾಗಲೇ ಬದಲಾದ ನಿರ್ಣಯಗಳಿಂದಾಗಿ ಅಧಿಕಾರ ಸ್ವೀಕರಿಸಿದ್ದಾರೆ, ಅವ್ರಿಗೆ ಬರ್ತಾರೆ. ದಯವಿಟ್ಟು ಗಮನಿಸಿ, ಈ ಜಾಥಾ ಇದೆಯೇ ಇಲ್ಲ ಅಂತ ಕೇಳಿದ್ರೆ ಇದು ಜಾಗೃತಿ ಜಾಥಾ, ಇದು ಸಹಕಾರ ಜಾಗೃತಿ ಅಂತ ನಾವೇನು ಕೊಳಗಿ ಮೀಸಲು ಹೇಳಿದ್ವಿ, ಅದೇ ಮುಂದುವರಿದ ಭಾಗವಾಗಿ ಇದು ಜಾಗೃತಿ ಜಾಥವಾಗಿ ಇದು ಪರಿವರ್ತನೆಗೊಳ್ತದೆ. ಈಗ ಉಳಿದ ವಿವರಗಳನ್ನು ಅವ್ರು ಕೊಡ್ತಾರೆ ಅಧ್ಯಕ್ಷರು, ಕೇವಲ 10 ನಿಮಿಷದಲ್ಲಿ ಇಲ್ಲಿ ಬರ್ತಾರೆ.
ಸೇರಿ ಗ್ರಾಹಕರು ಸೇರಿ ನಮ್ಮ ಮುಂದಿದ್ದಲ್ಲಿ ಬಂದಿದ್ದೇವೆ ಈ ಮನವಿಯನ್ನು ಕೊಡಲಿಕ್ಕೆ. ನಾವು ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಡ್ತಾ ಇದ್ದೇವೆ. ಏನು ಕೇಳಿದ್ರೆ, 24ನೇ ತಾರೀಕಿಗೆ ಏನು ಅವರು ಜಡ್ಜ್ಮೆಂಟನ್ನು ನೀಡಿದ್ದಾರೆ, ಆ ಜಡ್ಜ್ಮೆಂಟು ಓಪನ್ ಕೋರ್ಟಲ್ಲಿ ಉಪನಿಬಂಧಕರ ಕಚೇರಿಯೊಳಗೆ ನಡಿಬೇಕಾಗಿತ್ತು, ಅವತ್ತು ನಡೀಲಿಲ್ಲ. ಅದಕ್ಕೆ ದಾಖಲೆಗಳನ್ನೆಲ್ಲ ನಾವು ಕೊಟ್ಟಿದ್ದೇವೆ. ಈಗಾಗಲೇ ನಿನ್ನೆ ಕಾರವಾರ ಮತ್ತು ತಹಶೀಲ್ದಾರ್ ಅವರು DC ಅವರ ಒಂದು ಆದೇಶದ ಮೇರೆಗೆ ಅಲ್ಲಿ ಹೋಗಿ ಪಂಚನಾಮೆ ಮಾಡಿ ಅವರು ಯಾವಾಗ ಇದ್ದಿದ್ರು ಅಲ್ಲಿ ಮಾಡಿದ್ದು ಹೌದಾ ಅಲ್ಲೋ ಹೇಳುವಂಥದ್ದನ್ನು ಜೊತೆಯಲ್ಲಿ DC ಅವರ ಆದೇಶ ಸಹಿತ ಆಗಿದೆ. ಇವತ್ತು ಅವರಲ್ಲಿ ಇಲ್ಲಾಗಿತ್ತು ಮತ್ತು ಇದಕ್ಕೆ ಸರಿಯಾದ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು. ಅವ್ರು ಮಾಡಿದಂಥದ್ದು ಸರಿಯಾಗಿಲ್ಲ. ಎಲ್ಲೋ ಹೋಗಿ ಕೂತ್ಕೊಂಡು ಯಾರ್ದೋ ಮನೆಯಲ್ಲಿ ಒಂದು ಜಡ್ಜ್ಮೆಂಟ್ ಅನ್ನು ಬರೆದು ಕೊಟ್ಟಿದ್ದಾರೆ ಹೇಳುವಂಥದ್ದನ್ನು ಈಗಾಗಲೇ ಮನಗಂಡು ಜಾಯಿಂಟ್ ರಿಜಿಸ್ಟ್ರಾರ್ ಬೆಳಗಾವಿ ಅವರಿಗೂ ಅವರು ಈ ಮೇಲನ್ನು ಕಳಿಸಿ ಅವರಿಗೆ ಇದನ್ನು ಈ ಥರ ಇಲ್ಲ ಆಗಿದೆ ಹೇಳುವಂಥದ್ದು ಕೊಟ್ಟರು. ಮಾನ್ಯ ಜಾಯಿಂಟ್ ರಿಜಿಸ್ಟ್ರಾರ್ ಅಂದರೆ ನಮ್ಮ ಬೆಳಗಾವಿ JR ಅವರು ನಿನ್ನೆ ನಮಗೆ ಒಂದು ಅವರ ಕೋರ್ಟಲ್ಲಿ ಆದೇಶವನ್ನು ಕೊಟ್ಟರು. ಎಲ್ಲ ಡಾಕ್ಯುಮೆಂಟ್ಗಳನ್ನು ಕುಲಂಕುಷವಾಗಿ ನೋಡಿ ಇದು ಬಹಳ ಅನ್ಯಾಯವಾಗಿ ಇದು ಮಾಡಿದ್ದಾರೆ, ಇದಕ್ಕೆ ಯಾವ ನಿರಾಧಾರವಿಲ್ಲ ಮತ್ತು ಅಲ್ಲಿ ಓಪನ್ ಕೋರ್ಟಲ್ಲಿ ಏನು ಮಾಡಬೇಕಾಗಿತ್ತು ಅದನ್ನು ಮಾಡಲಿಲ್ಲ ಹೇಳುವಂಥ ದೃಷ್ಟಿ ಒಳಗೆ ನಮಗೆ ಇವತ್ತು ಆ ಆಡಳಿತಾಧಿಕಾರಿಯನ್ನು ಅಲ್ಲಿಂದ ಹೋಗಬೇಕು ಮತ್ತು ನಾವು ಅಧಿಕಾರವನ್ನು ತಗೊಳ್ಬೇಕು ಹೇಳುವಂಥದ್ದನ್ನು ಅವರು ನಮಗೆ ಆದೇಶವನ್ನು ಕೊಟ್ಟಿದ್ದಾರೆ. ಈಗಾಗಲೇ ನಾವು ಅವರನ್ನ ಅಲ್ಲಿ ಅವರಿಗೆ ಆ ಆದೇಶದ ಪ್ರತಿಯನ್ನು ಓದಿ ಹೇಳಿ ನಾವು ಅಧಿಕಾರವನ್ನು ಸ್ವೀಕರಿಸಿ ನಮಗೆ ಹಸ್ತಾಂತರಿಸಿದ್ದಾರೆ. ಅದು ಬಂದಿದ್ದೇವೆ. ಆದರೆ ನಮ್ಮ ಮೇಲಿದ್ದಂಥ ಕೇಸ್ಗಳು ಹಾಗೇ ಇದ್ದಾವೆ. ಹಾಗಾಗಿ ಆ ಕೇಸ್ಗಳ ಬಗ್ಗೆ ನ್ಯಾಯಯುತವಾದಂತಹ ಒಂದು ಪಾರದರ್ಶಕತೆಯಿಂದ ಅದು ನ್ಯಾಯಯುತವಾದಂತಹ ಒಂದು ಇದನ್ನು ಕೊಡಲಿಕ್ಕೆ ನಮಗೆ ಸಹಕಾರ ಆಗಲಿ, ಸಹಕಾರಿ ಕ್ಷೇತ್ರಕ್ಕೆ ಜಯವಾಗಲಿ, ಹಾಗೂ ಸರ್ಕಾರಕ್ಕೆ ಇದು ಎಚ್ಚೆತ್ತುಕೊಳ್ಳುವಂಥದ್ದು ಏನಂದರೆ, ಉತ್ತರ ಕನ್ನಡ ಜಿಲ್ಲೆಯೊಳಗೆ ಮೇರು ಮಟ್ಟದ ಸಹಕಾರಿ ಸಂಘ ಇರೋದ್ರಿಂದ ಈ ಸಹಕಾರಿ ಕ್ಷೇತ್ರಕ್ಕೆ ಇನ್ನು ಮುಂದೆ ಈ ಥರ ಆಡಳಿತಾಧಿಕಾರಿಯನ್ನು ನೇಮಿಸಿ ರೈತರಿಗೆ ತೊಂದರೆ ಕೊಡುವಂಥದ್ದು ಮಾಡಲಿಕ್ಕಿಲ್ಲ. ಕಾರಣ ಅಂದರೆ ಇವತ್ತು 4 ದಿವಸದಿಂದ ನಿಮಗೆ ಲೆಕ್ಕವನ್ನು ನಾನು ನಾಡ್ದು ಹೀಗೆ ಅದನ್ನು ಕೊಡ್ತೇನೆ. ಎಷ್ಟು ಹಣವನ್ನು ರೈತರು ಅಪನಂಬಿಕೆ ಪಡ್ಕೊಂಡು ವಿತ್ಡ್ರಾ ಮಾಡಿದ್ದಾರೆ ಅಂತ ಹೇಳಿ. ಯಾಕೆ ಕೇಳಿದ್ರೆ, ಒಂದು ಹಣಕಾಸಿನ ಆರ್ಥಿಕ ಸಂಸ್ಥೆಯೊಳಗೆ ಅಪನಂಬಿಕೆಯನ್ನು ಹುಟ್ಟಿಸಿದಂಥ ಒಬ್ಬ ಕಾಣದ ಕೈಗಳ ಕೈವಾಡದಿಂದ ಇವತ್ತು ನಮ್ಮ ಸಂಸ್ಥೆ ಸಾಕಷ್ಟು ಷೇರು ಹಣವನ್ನು ಅಥವಾ ಅವರ ಡಿಪಾಸಿಟ್ ಹಣವನ್ನು ವಾಪಸ್ ತಗೊಳ್ತಾ ಇದ್ದಾರೆ. ಅದಕ್ಕೆ ಕಡಿವಾಣವನ್ನು ಹಾಕಬೇಕು ಹೇಳುವಂಥದ್ದು. ಇದೆಲ್ಲ ಗಮನದಲ್ಲಿಟ್ಟುಕೊಂಡು ನಾವು ಒಂದು ಶಾಂತಿಯುತವಾದಂತಹ ಜಾಥವನ್ನು ಏರ್ಪಡಿಸಿ ಇಲ್ಲಿವರೆಗೆ ನಿಮ್ಮ ಹತ್ರ ಬಂದಿದ್ದೇವೆ. ದಯವಿಟ್ಟು ನಿಮ್ಮ ಇದಕ್ಕೆ ಒಂದು ನೋಟನ್ನು ಸಹಿತವಾಗಿ ಹಾಕಿ ನೀವು ಸರ್ಕಾರಕ್ಕೆ ಕಳಿಸಬೇಕು ಅಂತೇಳಿ ನಮ್ಮೆಲ್ಲರ ಮನವಿ ಇದೆ.
ಸ್ವಲ್ಪ ಆ ಕಡೆ ಬನ್ನಿ, ಆ ಕಡೆ ಬನ್ನಿ.
ಎಲ್ಲ ಊಟಕ್ಕೆ ಬನ್ನಿ ರಾಘವೇಂದ್ರ.
ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನಾವು ಜಾಯಿಂಟ್ ರಿಜಿಸ್ಟ್ರಾರ್ ಅನ್ನ ಬೆಳಗಾವಿಯವರನ್ನ ನಾವು ಧನ್ಯವಾದವನ್ನ ಇವತ್ತಿನ ಈ ಇದರೊಳಗೆ ಹೇಳ್ತಾ ಇದ್ದೇವೆ. ಅವರು ನಮಗೆ ನ್ಯಾಯವನ್ನು ಒದಗಿಸಿಕೊಟ್ಟಿದ್ದಾರೆ. ಒಂದು ಹಂತದ ನ್ಯಾಯ ನಮಗೆ ಸಿಕ್ಕಿದೆ. ಮುಂದಿನ ಹಂತದ ನ್ಯಾಯಕ್ಕಾಗಿ ನಮ್ಮದು ಹೋರಾಟ ಇದ್ದೇ ಇದೆ. ಆ ಹೋರಾಟದಲ್ಲಿ ಇಂಥ ಒಂದು ಸಂದರ್ಭ ಎಲ್ಲರೂ ಸೇರಿ ಬರುವಂತ ಸಂದರ್ಭಗಳು ಬಂದ್ರೆ ಯಾರು ಮತ್ತೆ ಹೆದರದೆ ಈ ಸಂದರ್ಭಕ್ಕಾಗಿ ನಾವು ಹೆದರೋದು ಬೇಡ ಅನ್ನುವಂಥದ್ದನ್ನ ಹೇಳ್ತಾ ಇನ್ನೊಂದು ನಮ್ಮ ಎಲ್ಲ ಸದಸ್ಯರ ಬಾಂಧವರಲ್ಲಿ ಮನವಿ ಇದೆ. ಈಗ ಆಗಲೇ 3-4 ದಿವಸದಿಂದ TSS ನಲ್ಲಿ ಅಪನಂಬಿಕೆಯನ್ನು ಹುಟ್ಟಿಸಿದಂತಹ ಈ ಆಡಳಿತಾಧಿಕಾರಿ ಮತ್ತು ಆ ಸರ್ಕಾರದ ನಿಯಮವನ್ನ ಅದರಿಂದ ಎಲ್ಲ ಹಣವನ್ನ ಡಿಪಾಸಿಟ್ ಅನ್ನ ವಾಪಸ್ ಪಡಿತಾ ಇದ್ದಾರೆ. ನಂದೊಂದು ಮನವಿ ಇದೆ, ದಯವಿಟ್ಟು ಯಾರು ನಮ್ಮ ಡಿಪಾಸಿಟ್ ಅನ್ನ ವಾಪಸ್ ತಗೊಳ್ಳಿ. ನನ್ನ ಒಂದು ಮನವಿ, ನಮ್ಮ ಇಡೀ ನಿರ್ದೇಶಕರು ಸೇರಿ ನಿಮ್ಮ ಹತ್ರ ಒಂದು ಕೇಳಿಕೊಳ್ತಾ ಇದ್ದೇವೆ. ನಾವು ಸಂಸ್ಥೆಯನ್ನ ಎತ್ತಿ ಹಿಡಿದೇ ಹಿಡಿತೇವೆ.
ನಿಮ್ಮ ಇಷ್ಟು ಸರ್ಕಾರ, ನಿಮ್ಮ ಇಷ್ಟು ಸಹಕಾರ ಮಧ್ಯದಲ್ಲಿ ನಾವು ಅದನ್ನ ಎತ್ತಿ ಹಿಡದೇ ಹಿಡಿತೇವೆ ಹೇಳುವಂತ ಅದೊಂದು ಶಪಥವನ್ನ ಮತ್ತೆ ಮಾಡ್ತೇವೆ. ದಯವಿಟ್ಟು ಯಾರು ಡಿಪಾಸಿಟ್ ಅನ್ನ ವಾಪಸ್ ತಗೊಳ್ಬೇಡಿ ಅಂತ ಹೇಳಿ ನಾನು ಮತ್ತೊಮ್ಮೆ ನಿಮ್ಮ ಹತ್ರ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ದಯವಿಟ್ಟು ಎಲ್ಲರಿಗೂ ಈ ಸಂದರ್ಭಕ್ಕೆ ಧನ್ಯವಾದವನ್ನ ಹೇಳ್ತಾ ಎಲ್ಲರೂ ಮನವಿಯನ್ನು ಈಗ ನಾವು ಸಲ್ಲಿಸ್ತಾ ಇದ್ದೇವೆ. ಮನವಿ ಸಲ್ಲಿಸಿದ ನಂತರದಲ್ಲಿ ಇಲ್ಲೇ ರಾಘವೇಂದ್ರ ಕಲ್ಯಾಣ ಮಂಟಪಕ್ಕೆ ಹೋಗಿ ಒಂದು ಅನ್ನ ಸಾರು ಕಾಣಿಸ್ತಾ ಇದ್ದೇವೆ. ಅದಕ್ಕೆ ನೀವೆಲ್ಲರೂ ಭಾಜನರಾಗಿ ನಾವು ನಮ್ಮ ನಮ್ಮ ಕೆಲಸಕ್ಕೆ ತೆರಳುವ ಅಂತ ಹೇಳಿ ಕೇಳಿಕೊಂಡು ಎಲ್ಲರಿಗೂ ನಾನು ಧನ್ಯವಾದವನ್ನು ಹೇಳ್ತಾ ಇದ್ದೇನೆ.